ಹೌದು, ಯಾವ ತಂಡ ಗೆದ್ರು ಕೂಡ ಫಸ್ಟ್ ಟೈಮ್ IPL ಟ್ರೋಫಿನ ತನ್ನದಾಗಿಸ್ಕೊಳ್ತಿರೋದು, ತವರಿಗೆ ತಗೊಂಡು ಹೋಗ್ತಿರೋದು. ನಾವಿಲ್ಲಿ ಎಷ್ಟು ಎಕ್ಸೈಟ್ ಆಗಿದ್ದೀವಿ, ಎಷ್ಟು ಜೋಶಲ್ಲಿ ಮಾತಾಡ್ತಿದ್ದೀವಿ. ಆ್ಯಂಡ್ ನಮ್ಮ Guarantee News ಕೆಳಗಡೆ, ನಮ್ಮ ಆಫೀಸ್ ಕೆಳಗಡೆ ಕೂಡ ತುಂಬ ಜನ RCB fans full ಮಜಾ ಮಾಡ್ತಾ ಇದ್ದಾರೆ, ಫುಲ್ ಜೋಶಲ್ಲಿದ್ದಾರೆ. ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಹೇಳ್ತಾ ಇದ್ದಾರೆ ನೋಡ್ಕೊಂಬರೋಣ. Check luck.
RCB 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 RCB. Sound ಹಾಕು. ಇದು full. RCB RCB RCB. RCB RCB CB. ಕಣಕಣದಲ್ಲೂ RCB. Okay, ಎಲ್ಲರೂ stand stand, 1 2 3 start. RCB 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 RC.
ಒಂದು ಹೈ ವೋಲ್ಟೇಜ್ ಮ್ಯಾಚ್ ಆಗ್ತಿದೆ, ಎಷ್ಟು ಖುಷಿ ಆಗ್ತಿದೆ, ಏನ್ ಹೇಳ್ತೀರಾ ಫಸ್ಟ್?
ನಮಗೆ ತುಂಬ ಖುಷಿ ಆಗ್ತಿದೆ. ಈ ಸಲ ಮ್ಯಾಚ್ ಗೆದ್ರೆ ನಾವೇ ಗೆದ್ದಷ್ಟು ಖುಷಿ ಖುಷಿ ಆಗುತ್ತೆ.
ಸೊ ನಿಮ್ಗೆ ಹೆಂಗ್ ಅನ್ಸ್ತಿದೆ?
ಇಲ್ಲ, ಈ ಸತಿ ಗೆಲ್ಲೇಬೇಕು. 18 ವರ್ಷದ ಕನಸಾಗಿರೋದ್ರಿಂದ ಇದು. ಈ ಸತಿ ಗೆದ್ರೆ ಇಡೀ ಫುಲ್ ಇಂಡಿಯಾನೇ ಖುಷಿ ಪಡೋವಂಥ ವಿಷಯ ಆಗಿರೋದ್ರಿಂದ ಈ ಸತಿ ಗೆಲ್ಲೇಬೇಕು.
ಒಂದ್ಸಲ ಜೋರಾಗಿ ಜೈ RCB ಅನ್ನೋಣ. ಓಕೆ, 1 2 3.
ಜೈ ಆರ್ ನಮ್ದೇ.
ಕೇಳಿಸ್ತಿಲ್ಲ.
ಈ ಸಲ ಕಪ್ ನಮ್ದೇ.
ನಮ್ಮ RCB ಇವತ್ತು ಪಂದ್ಯದಲ್ಲಿ ಗೆಲ್ಲಬೇಕು ಅನ್ನೋದೇ ನಮ್ಮ ಆಸೆ.
ನಮ್ಮ ತಂದೆಯವರು ಹೋಮ ಹವನ ಪೂಜೆಗಳನ್ನ ಮಾಡ್ತಾರೆ, ಅವರು ಪುರೋಹಿತರು. ಸೊ ಬೆಳಗ್ಗೆ ಮನೆಯಲ್ಲಿ ವಿಶೇಷವಾದ ಪೂಜೆಯನ್ನ ಮಾಡಿದ್ರು. 18 ವರ್ಷಗಳ ನಮ್ಮ ಆಸೆ, ನಮ್ಮ ಕನಸು ನೆರವೇರಲಿ ಅಂತ ಅಪ್ಪ ಇಷ್ಟೊತ್ತು ತನಕ ಉಪವಾಸ ಇದ್ದು ಪೂಜೆ ಮುಗಿಸ್ ಬಂದಿದ್ದಾರೆ. ಒಳ್ಳೇದಾಗ್ಲಿ, ಈ ಸಂಜೆಗೋಸ್ಕರ ಕಾಯ್ತಾ ಇರ್ತೀವಿ.
ಸರ್, ಇಷ್ಟು ವರ್ಷಗಳ ಆ ಒಂದು ಅಭಿಮಾನ ಅದು ಹೆಂಗೆ ಸರ್ ನಿಮ್ಗೆ?
ಅದು ನಾವು TV ನೋಡ್ತಾ ಇರ್ತೀವಿ, ಆದ್ದರಿಂದ ಒಂದು ಅಭಿಮಾನ ಬಂದಿದೆ.
ಸೊ ಅಂತಂದ್ರೆ ಈ ಶಬರಿ ರಾಮಂಗ್ ಹೆಂಗ್ ತಪಸ್ ಮಾಡ್ದಂಗೆ RCB ಅಭಿಮಾನಿಗಳು 18 ವರ್ಷದಿಂದ ಈ ಸಲ ಗೆಲ್ತೀವಿ, ಮುಂದಿನ ಸಲ ಗೆಲ್ತೀವಿ ಅಂತಿದೀವಲ್ಲ, ಇದು ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಸರ್? ತುಂಬಾ ಹಿರಿಯರು ನೀವು.
ನಮಗೆ ಬೆಳಗ್ಗೆ ಪೂಜೆ ಮಾಡಿದಾಗ ನಮ್ಮ ಮನಸ್ಸಲ್ಲಿ RCB ಗೆಲ್ಲೇ ಗೆಲ್ಲುತ್ತೆ ಅಂತ ಒಂದು ಹೋಪ್ಸ್ ಇತ್ತು. ಆದ್ದರಿಂದ ಮನೆಯಲ್ಲಿ ರುದ್ರಾಭಿಷೇಕ, ಗಣಪತಿ ಪೂಜೆ ಎಲ್ಲ ಮಾಡಿ ಏನಾದ್ರು ಈ ಸತಿ ನಮ್ಮ ಭಾರತಕ್ಕೆ RCB ಗೆಲ್ಲಲಿ, ನಮ್ಮ ಮನಸ್ಸು ಸಂತೋಷ ಉಂಟು ಮಾಡಲಿ ಅಂತ ಭಗವಂತ ಕೇಳ್ಕೊಂಡಿದ್ವಿ.
ನೀವೇನ್ ಹೇಳ್ತೀರಿ ಸರ್? ನಮ್ಮ RCB ಗೆಲ್ಲಿ ಅಂತ ಬಹಳ ವಿಶೇಷವಾಗಿ ಪೂಜೆ ಮಾಡಿದ್ದಾರೆ, ನಿಮ್ಗೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಪ್ಪ ಆ್ಯಕ್ಚುಲಿ ಪೇಷಂಟು, ಅವರು ಬೆಳಗ್ಗೆ 8 ಗಂಟೆಗೆ ತಿಂಡಿ ತಂದು ಮಾತ್ರೆ ತಗೊಳ್ಳೇಬೇಕು. ಇದು ಡಾಕ್ಟರ್ ರೂಲ್ಸು. ಬ್ರೇಕ್ ಮಾಡಿಲ್ಲ 18 ವರ್ಷದಿಂದ ಅಪ್ಪ ಈ ರೂಲ್ಸ್ ಬ್ರೇಕ್ ಮಾಡಿಲ್ಲ, ಇವತ್ತು ಬ್ರೇಕ್ ಮಾಡಿದ್ದಾರೆ. ಉಪವಾಸ ಇದ್ದು ಪೂಜೆ ಮಾಡಿದ್ರು.
ಜಗತ್ತಿನಲ್ಲಿ ಈ ರೀತಿಯಾದಂತ ಅಭಿಮಾನಿಗಳು ಬೇರೆ ಎಲ್ಲೂ ಸಿಗುದಿಲ್ಲ. ಸೊ ಒಂದೇ ಮಾತು, RCB. S.
RCB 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 ನಮ್ದೇ.
S, IPL ನಲ್ಲಿ RCB they ಹವಾ, ನ್ಯೂಸ್ ಚಾನೆಲ್ ನಲ್ಲಿ ನಮ್ Guarantee News they ಹವಾ. ಏನಂತೀರಾ? ವಾ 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 ಅನ್ನಿ, ಕಮಾನ್.
ವಾ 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 ವಾ.
ಚಾರಿ ಎಲ್ಲ ಒಂದೊಂದು ಬಿಡ್ತಾ ಇರ್ತೀವಿ ಅವಾಗ.
ಬರ್ಲಿ ಬರ್ಲಿ ಬರ್ಲಿ, ಬಾಬಾ ಎಲ್ಲ ಬೇಡ, ಬರೀ ಕನ್ನಡ ಬರ್ಲಿ ಬರ್ಲಿ ಬರ್ಲಿ.
ಬರ್ಲಿ ಬರ್ಲಿ. ಸೂಪರ್ ಸರ್, ಈ ಮ್ಯಾಚ್ ಬಗ್ಗೆ ಹೇಳ್ತಾ ಇದ್ರೆ ಎಲ್ಲರಿಗೂ ಒಂಥರ ಫ್ಯಾಮಿಲಿ ಅಟ್ಯಾಚ್ಮೆಂಟ್ಸ್ ಇರುತ್ತೆ. ಸೊ ನೀವು ಕೂಡ ಆಡಿದ್ದೀರಾ. ಸೊ ತಾವು ಫೈನಲ್ ಮ್ಯಾಚ್ನ ಆಡ್ಬೇಕಾದ್ರೆ ಪ್ರೆಷರ್ಸ್ ಎಲ್ಲ ಹೇಗಿರೋದು, ಹೇಗೆ ಸರ್ ನಿಮಗೆ ಮ್ಯಾಚ್ ಅಂದ ತಕ್ಷಣ ಎಷ್ಟು ಪ್ರೀತಿ ಒಲವು ಇದೆ ಕ್ರಿಕೆಟ್?
ಕ್ರಿಕೆಟ್ ತೊಳೆದ್ರೆ ಮೇಡಮ್ ಒಲ್ವು ಇದ್ದೇ ಇರುತ್ತೆ. Because first of all ಫೈನಲ್ಸಿಗೆ ಬಂದ್ರೇ ಒಂಥರ ಹೆಮ್ಮೆ. ಸಿ, it's not that 16 ಟೀಮಲ್ಲಿದ್ದರೆ 16 ಟೀಮಲ್ಲಿ ನಾವು ಒಬ್ಬರು ಟೀಮ್ ಫೈನಲ್ಸಿಗೆ ಬಂದಿದ್ದೀವಿ ಅಂತಂದರೆ ಹೆಮ್ಮೆ ಇದ್ದೇ ಇರುತ್ತೆ. ಬಟ್ ಕ್ರಿಕೆಟ್ ಥರ ನೋಡೋಕೆ ಹೋದರೆ ನಾರ್ಮಲಿ ನಾವೇನು ಬಾಯ್ಸ್ಗೆ ಹೇಳ್ತೀವಿ, ಏನು ಹೇಳ್ತೀವಿ ಅಂತಂದರೆ normally treat it as one more game ಅಂತ ಹೇಳ್ತೀವಿ. ಸಿ, the moment ನಾವು ಫೈನಲ್ಸ್ ಅಂತ ತೊಗೊಂಬಿಟ್ರೆ ಅದು ಅನ್ಆಡೆಡ್ ಪ್ರೆಷರ್ಸು ಇದೆಲ್ಲ ಬಂದ್ಬಿಡುತ್ತೆ ಕ್ರಿಕೆಟರ್ಸ್ಗೆ. So not many cricketers thrive under pressure in the finals. So ಅದಕ್ಕೆ ನಾವೇನು ಮಾಡ್ತೀವಿ, ನಾರ್ಮಲಿ ಅವ್ರಿಗೆ ಕಾಮ್ ಡೌನ್ ಮಾಡ್ತೀವಿ. ನಾವು ಹೇಳ್ತೀವಿ this another game ಅಷ್ಟೇ, treat it another game. So ಅವಾಗ ಏನಾಗುತ್ತೆ ಅಂದರೆ ಲೆಸ್ ಪ್ರೆಷರ್ ಇರುತ್ತೆ. Probably when they're less under pressure they remain calm. So normally ಕಾಮಲ್ಲಿದ್ದಾಗ our performance will definitely go up. So ನಾವು ಫೈನಲ್ಸ್ ಅಂತ ನೋಡೋಕ್ಕೆ ಹೋಗ್ಬಾರ್ದು ಮೇಡಮ್, ಜಸ್ಟ್ ಅನದರ್ ಮ್ಯಾಚ್.